ಆಗಮಿಸಿದಂಥ ಎಲ್ಲ ನಮ್ಮ ತಳವಾರ ಸಮಾಜದ ಕುಲ ಬಾಂಧವರಿಗೆ ನಮಸ್ಕರಿಸುತ್ತಾ, ಇವತ್ತಿನ ದಿನ ಪತ್ರಿಕಾಗೋಷ್ಠಿ ಮಾಡುವ ಉದ್ದೇಶವೇನೆಂದ್ರೆ, 8/12/2024ರಂದು ಹೈಕೋರ್ಟ್ನಲ್ಲಿ ತಳವಾರ ಸಮಾಜದ ವಿರುದ್ಧ ಮತ್ತು ಸರ್ಕಾರದ ವಿರುದ್ಧ ಮರಪ್ಪ ನಾಯಕ SC ST ನಕಲಿ ಜಾತಿ ಪಡೆ ಸಾರ್ವಜನಿಕ ಹಿತಾಸಕ್ತಿ ನ್ಯಾಯಾಲಯಕ್ಕೆ ಹೋಗ್ಯಾರ. ಅವರು ಹೈಕೋರ್ಟಿಗೆ ಹೋಗ್ಯಾರ. ಹೋದ ಕಾರಣ ಹೈಕೋರ್ಟ್ನಲ್ಲಿ ಕೇಸ್ ಇದೆ ಅಂತೇಳಿ ಅಧಿಕಾರಿಗಳಿಗೆ ಮತ್ತು ಆಫೀಸರ್ಗಳಿಗೆ ತಳವಾರ ಸಮಾಜಕ್ಕೆ ಸರ್ಟಿಫಿಕೇಟ್ ಕೊಡೋದು ತಡೆ ಒಡ್ಡಬೇಕಂತೇಳಿ ಸುಳ್ಳು ಲೆಟರ್ ಟ್ರಸ್ಟ್ ಇದು ಮಾಡಿ ತೊಂದರೆ ಮಾಡಕತ್ತಿದ್ದಾನೆ, ಹೆದರ್ಸಲಿಕತ್ತಿದ್ದಾನೆ. ಅದರ ಸಲುವಾಗಿ ನಾವು ಹೈಕೋರ್ಟ್ ನಿರ್ದೇಶನ ನೀಡಿದೆ. ಹೋದ ತಿಂಗಳ 12ನೇ ತಾರೀಕು 8ನೇ ತಿಂಗಳ 2024ರಂದು ನಿಜವಾದ ತಳವಾರರಿಗೆ ST certificate ಕೊಡಬೇಕು ಅಂತೇಳಿ ನಿರ್ದೇಶನ ನೀಡಿದೆ. ಆ ನಿರ್ದೇಶನ ಕಾಪಿ ಒಂದು ತೊಗೊಂಡು ನಾವು ಸುದ್ದಿಗೋಷ್ಠಿ ಕರೆದೀವಿ. ಮರಪ್ಪ ನಾಯಕರು ಡಾಕ್ಯುಮೆಂಟ್ ಇಲ್ಲದ ಸುಳ್ಳು ಹೇಳಿಕೆ, ಗೊಡ್ಡೆ ಹೇಳಿಕೆ ಕೊಡಬಾರ್ದು. ಏನೇ ಇದ್ರೂ ಹೈಕೋರ್ಟ್ನಲ್ಲಿ ಹೋಗಿರಿ, ಕೋರ್ಟಿಗೆ ಹಾಕಬೇಕು. ನೀವು ಇಲ್ಲಿ ಪತ್ರಿಕಾಗೋಷ್ಠಿ ಮಾಡುವ ಉದ್ದೇಶವೇನು ನಿಮ್ಮದು? ಪತ್ರಿಕಾಗೋಷ್ಠಿ ಮಾಡಬಾರ್ದು, ಮಾಡಿ ಇಲ್ಲಿ ಗೊಂದಲ ಸೃಷ್ಟಿ ಮಾಡಿ ತಳವಾರ ಸಮಾಜದವರಿಗೆ ಸರ್ಟಿಫಿಕೇಟ್ ಕೊಡಬಾರ್ದು ಅಂತೇಳಿ ಉದ್ದೇಶ ನಿಮ್ಮದು. ಈ ಉದ್ದೇಶ ಇಟ್ಟುಕೊಂಡು ಮಾಡಿದ್ರೆ ನಿಮ್ಗೆ ಮುಂದೆ ಬರುವಂಥ ದಿನಗಳಲ್ಲಿ ನಾವು ನಿಮ್ಮ ವಿರುದ್ಧ ಮತ್ತು ಕಾನೂನು ಹೋರಾಟ ಮಾಡಬೇಕಾಗ್ತದೆ. ಅದರ ಸಲುವಾಗಿ ನಮ್ಮ ನಾಯಕ ಬೇಡ ವಾಲ್ಮೀಕಿ ತಳವಾರ ಸಮಾಜದವರು ನಾವೆಲ್ಲ ಅಣ್ಣ ತಮ್ಮಂದಿರಿಂದ ಇದ್ದೀವಿ ನಮ್ಮ ಜಿಲ್ಲೆದಲ್ಲಿ. ನಿಮ್ಮಂಥ ಸುದ್ದಿಗೋಷ್ಠಿ ಮಾಡೋದ್ರಿಂದ ನಮ್ಗೆ ಎಲ್ಲ ಜಾತಿ ಜಾತಿಯಲ್ಲಿ ನೀವು ಜಗಳ ಹಂಚೋ ಕೆಲಸ ಮಾಡೋದಕ್ಕೆ ಹೋಗ್ಬೇಡ್ರಿ ಮರಪ್ಪ ನಾಯಕವರೇ. ನೀವು ಕೋರ್ಟಿಯಲ್ಲಿ ದಾವೆ ಹೂಡಿರಿ, ಸರ್ಕಾರ ವಿರುದ್ಧ ಹೋಗಿರಿ. ಸರ್ಕಾರ ಕೇಂದ್ರದ ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರಕ್ಕೆ ಹೋಗಿ ಗೆಜೆಟ್ ಪಾಸಾಗಿ ತಳವಾರರಿಗೆ ಡಾಕ್ಟರ್ ಅಂಬೇಡ್ಕರ್ ಸಂವಿಧಾನ ಪ್ರಕಾರವಾಗಿ ನಮ್ಮ ತಳವಾರ ಸರ್ಟಿಫಿಕೇಟ್ ಸಿಕ್ಕಾವ. ಸಿಕ್ಕಿದ್ದು ನೀವು ಬ್ಯಾಡಲ್ಲಕ್ಕೆ ನೀವು ಯಾರು ರೀ? ಸಂವಿಧಾನಬದ್ಧವಾಗಿ ನಮ್ಗೆ ತಳವಾರ ಸಿಕ್ಕದ. ಕುಲಶಾಸ್ತ್ರ ಅಧ್ಯಯನ ಆಗ್ಯದ 2010-11ರಾಗ ಗುಲ್ಬರ್ಗ ಡಿಸ್ಟಿಕ್ದಾಗ 28,800 ತಳವಾರ ಸಮಾಜದ ಅಂತೇಳಿ ಕುಲಶಾಸ್ತ್ರ ಅಧ್ಯಯನ ಮಾಡಿ ಹಚ್ಕೊಟ್ಟದ ನಮ್ಮಲ್ಲಿ ಕಾಪಿ ಅದ 2010-11ರಾಗ. ನೀವೇನು ಹೇಳ್ತೀರಿ ಇಲ್ಲಿ ಪ್ರೆಸ್ ಮೀಟ್ ಮಾಡಿ ಕಲಬುರಗಿ ಜಿಲ್ಲೆದಾಗ ತಳವಾರ ಸಮಾಜದವರು ಇಲ್ಲೇ ಅಂತ ಹೇಳ್ತೀರಿ. ಇದು ನಿಮ್ಮ ಮ್ಯಾಗ ಮತ್ತು ಸುಳ್ಳು ಹೇಳಿಕೆ ಏನೇ ಇದ್ರೂ ಡಾಕ್ಯುಮೆಂಟ್ ಇಟ್ಕೊಂಡು ನೀವು ಪ್ರೆಸ್ ಮೀಟ್ ಮಾಡಿರಿ. ಸುಳ್ಳು ಗೊಡ್ಡು ಹೇಳಿಕೆ ಹೇಳಿ ಅಧಿಕಾರಿಗಳಿಗೆ ಹೆದರ್ಸಬೇಡ್ರಿ. ಅಧ್ಯಯನ ಪ್ರಕಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಪ್ರಕಾರ ನಮ್ಗೆ ತಳವಾರ ಸಮಾಜದವರಿಗೆ ST certificate ಸಿಕ್ಕದ. ನಮಗೆಲ್ಲ ಅಧಿಕಾರಿಗಳು ಕುಡ್ಲಕತ್ತಾರ. ಅಧಿಕಾರಿಗಳು ಧಮಕಿ ಕೊಡೋದು, ಜಿಲ್ಲಾಧಿಕಾರಿಗೆ ಅಂಜಿಸೋದು ಇಂಥದ್ದಂದ ಬಿಡ್ರಿ. ನಾವು ಜಿಲ್ಲಾ ಆಡಳಿತಕ್ಕೆ ವಿನಂತಿ ಮಾಡಿಕೊಳ್ಳೋದೇನೆಂದರೆ, ಇಂಥ ಗೊಡ್ಡ ಹೇಳಿಕೆ ಕೊಡುವ ಮರಪ್ಪ ನಾಯಕನಂಥವರಿಗೆ ನೀವು ಆಫೀಸರಿಗೆ ಧೈರ್ಯ ತುಂಬಿ ನಮ್ಮ ತಳವಾರ ಸಮಾಜಕ್ಕೆ ಈ ಸರ್ಟಿಫಿಕೇಟ್ ಏನು ಕೊಡೋಕತ್ತೀರಿ, ಇದೇ ರೀತಿ ಮುಂದುವರಿಸಿ ನಮ್ಗೆ ನ್ಯಾಯ ಒದಗಿಸ್ಕೊಡ್ಬೇಕಂತೇಳಿ ಜಿಲ್ಲಾಧಿಕಾರಿ.
ಸರ್ ಈಗ ಅವರು ಭಯ ಹಾಕಿದ್ರು ಅಂತೇಳಿ.
ನಮ್ಮಲ್ಲಿ ಕಾಪಿ ಅದಲ್ಲ, ಅಧಿಕಾರಿಗಳಿಗೆ ಹೇಳ್ತಾರೆ ನಿಮ್ಮ ಮ್ಯಾಗ ಕೇಸ್ ಮಾಡ್ತೀವಿ, ಕ್ರಿಮಿನಲ್ ಕೇಸ್ ಮಾಡ್ತೀವಿ, ತಳವಾರ ಸಮಾಜದವ್ರಿಗೆ ಸರ್ಟಿಫಿಕೇಟ್ ಕೊಡಬೇಡ್ರಿ.
ಹಾಂ, ಅದಕ್ಕೆ
ಹೇಳ್ತೀವಿ DC ಏನು SB ಅದೇ ಸರ್ಟಿಫಿಕೇಟ್ ಕೊಡ್ಬೇಕಾದ್ರೆ ಒಂದು ಅಧ್ಯಯನ ಇದ್ದಿರ್ತದೆ. ಅವ್ರು ಚೌಕಾಶಿ ಮಾಡ್ತಾರೆ, ಇವ್ರು ತಳವಾರರ ಏನಿಲ್ಲ ನೋಡಿ ಕೊಡ್ತಾರೆ. ಅವರು ಎಕ್ಸಾಮ್ ಬರೆದು ಪಾಸಾಗಿ ನೌಕರಿ ಮಾಡಿರ್ತಾರೆ ತಹಸೀಲ್ದಾರ್ KSS.
ಈಗ ಮೂಲ ಕಾರಣ ಏನ್ರಿ ಬ್ಯಾಡ ಅಲ್ಲಕ್ಕೆ? ಮೂಲ ಕಾರಣ ಏನ್ರಿ?
ಮೂಲ ಕಾರಣ ತಳವಾರ ಇಲ್ಲ, ಅವನ ವೈಯಕ್ತಿಕ ತಳವಾರ ST ಸಮಾಜದಲ್ಲಿ 52 ಜಾತಿಯವ, ಯಾವ ಜಾತಿಯವ್ರಿಗೂ ಏನಿಲ್ಲ. ಇವ ಬ್ಲ್ಯಾಕ್ ಮೇಲ್ ಮಾಡೋದು ಅವನೊಂದು ಕೆಲಸ, ಅವನ ಉದ್ದೇಶನೇ ಅದೇ ಅದ. ಇವ ಒಬ್ಬವನೇ ಯಾಕೆ ಮಾಡ್ತಾನೆ ರೀ? ಇನ್ನೂ 52 53 ಜಾತಿಯವ ST category ಎಲ್ಲರೂ ಮಾಡಬೇಕು,
sir, ಮತ್ತೆ ಇನ್ನೊಂದು ವಿಷಯ ರೀ,
ಒಂದು ಬಿಟ್ಟು ನಾನು ನಿಮ್ಮ ಕಡೆ ಬರ್ತೀನಿ ಆಮೇಲೆ.
ಎಲ್ಲರೂ ಮಾಡಬೇಕು. ಇವ ಒಬ್ಬನೇ ಮಾಡೋಕೆ ಉದ್ದೇಶ ಏನಂದ್ರೆ ಎಲ್ಲರಿಗೆ ಬ್ಲ್ಯಾಕ್ ಮೇಲ್ ಮಾಡೋದು, ಅಂಜಿಸೋದು, ಧಮಕಿ ಹಾಕೋದು. ಅವ ಒಬ್ಬನೇ ಆ ಸಮಾಜದವ್ರು ಒಬ್ಬರೇ ತೊಗೋಬೇಕು.
ಈಗ ಒಟ್ಟು ಟೋಟಲ್ 45,000 ಜನ ಏನು.
ಸಾವಿರ ಡೂಪ್ಲಿಕೇಟ್ ಆಗ್ಯಾವ ಅಂತ ಹೇಳ್ಯಾರ ಕೋರ್ಟ್ನಲ್ಲಿ.
ಹ್ಞೂ ಹ್ಞೂ
ಇಲ್ಲಿ ಹೇಳ್ತಾನೆ 2 ಲಕ್ಷ ಅಂತೇಳಿ, ಅವ ಹೇಳ್ತಾನೆ ಮತ್ತೆ ಇಲ್ಲಿ ಗುಲ್ಬರ್ಗ ಜಿಲ್ಲಾದಲ್ಲಿ ತಳವಾರ ಇಲ್ಲ ಅಂತ ಹೇಳ್ತಾನೆ. ನಮ್ಮಲ್ಲಿ ಡಾಕ್ಯುಮೆಂಟ್ಗೆ ಸಾಥ್ ಮಾತಾಡಕತ್ತೀವಿ.
ಹ್ಞೂ
2010-11 ಕುಲಶಾಸ್ತ್ರ ಅಧ್ಯಯನ ಆಗ್ಯದ. ಆಗಿನ ಪ್ರಕಾರ ನಮ್ಮ ಗುಲ್ಬರ್ಗದಲ್ಲಿ 28,800 ತಳವಾರ ಸಮಾಜದವ್ರು ಇವಿ.
ಈ ಮುಂದೆ ನಿಮ್ಮ ಆಗ್ರಹ ಏನು ರೀ, ಮುಂದಿನ ನಡೆ?
ನಮ್ಮ ಕೋರ್ಟ್ನಲ್ಲಿ ಕೋರ್ಟ್ ವಿರುದ್ಧ, ಸರ್ಕಾರದ ವಿರುದ್ಧ ಮರಿಯಪ್ಪ ನಾಯಕನೇ ಹೋಗ್ಯಾನಲ್ಲಿ ಹೋಗ್ಯದ. ಕೋರ್ಟಲ್ಲಿ ನಿರ್ಣಯ ಕೊಡ್ತಾ ಕೋರ್ಟು ನಾವು ಸರ್ಕಾರ ನಮ್ಮ ಪರವಾಗಿದೆ, ನಾವು ಕೋರ್ಟ್ ಏನು ಕೊಡ್ತದ ನಾವು ಗೌರವಿಸ್ತೀವಿ. ನಮಗೆ ಸಿಗಬೇಕಾಗಿ ಹಕ್ಕ ನಾವು ತಳವಾರು, ನಾವು ಆ ತಳವಾರ ಈ ತಳವಾರ ಎಲ್ಲಿ ಏನೇ ಇದ್ರು ಡಾಕ್ಯುಮೆಂಟ್ಗೆ ಸಾಥ್ ಮಾತಾಡ್ರಿ ಮರಿಯಪ್ಪ ನಾಯಕರೇ. ಸುಳ್ಳು ಹೇಳಿಕೆ, ಗಾಳಿಯಲ್ಲಿ ಗುಂಡು ಆಗುವ ಹೇಳಿಕೆ ಕೊಡಬೇಡ್ರಿ. ಇದೇ ರೀತಿ ಕೊಟ್ರೆ ಜಾತಿ ಜಾತಿ ಮಧ್ಯೆ ನಮ್ಮ ಎಲ್ಲ ಅಣ್ಣ ತಮ್ಮದ್ರಂಗೆ ನಾವು ಕುಲಬಾಂಧವ್ರು ಎಲ್ಲರೂ ಇವಿ. ಮುಂದೆ ಇವೆಲ್ಲ ನೀವು ಮಾಡೋದ್ರಿಂದ ಕೋಮು ಗಲಭೆಗೆ ಕಾರಣ ಆಗ್ಬೇಕಾದ್ರೆ ನೀವೇ ಹೊಣೆಗಾರ ಆಗ್ತೀರಿ ಅಂತೇಳಿ ಎಚ್ಚರಿಕೆ ಕೊಡ್ತೀನಿ ಮರಿಯಪ್ಪ ನಾಯಕ್.
ಇಲ್ಲಿ ಒಳಗೆ ಹೊಂಟದ ಗಾಡಿ ದೂರ ಇದ್ರಲ್ಲಿ.
ಆಯ್ತು. ಮಹಾಸಭಾ ಜಿಲ್ಲಾ ಘಟಕ ಅಧ್ಯಕ್ಷರು, ಕಲಬುರಗಿ.
ಮುಖ್ಯವಾದ ಒಂದು ಸೂಚನೆಯನ್ನು ಅವರು ಗಮನಿಸಬೇಕು. ಅವರು ಅಡ್ವೊಕೇಟ್ ಇರ್ಬೋದೇನೋ, ಅದು ನಮಗೆ ಮಾಹಿತಿ ಇಲ್ಲ. ಆದ್ರೆ ಕೋರ್ಟ್ ನ್ಯಾಯವನ್ನು ನೀವು ಹೇಳಂಗಿತ್ತಂದ್ರೆ ಮತ್ತೆ ಕೋರ್ಟ್ಗೆ ಯಾಕೆ ಕೇಸ್ ಹಾಕಿದ್ದೀರಿ ನೀವು? ಅದ್ರ ಅವಶ್ಯಕತೆನೇ ಇದ್ದಿಲ್ಲ. ನೀವೇ ಹೇಳ್ಕೊಂತ, ನೀವೇ ರಾಜಕೀಯ ಮಾಡ್ಕೊಂತ, ನೀವೇ ಅದನ್ನ ತಳವಾರಿಗೆ ಯಾರಿಗೂ ಕೊಡಬೇಡ ಅಂತೇಳಿ ಎಲ್ಲ ಅಧಿಕಾರಿಗಳಿಗೆ ಈಗ ಹೆಂಗೆ ಹೇಳ್ಕೊಂತ ತಿರ್ಗಾಡಕತ್ತೀರಿ, ಅದನ್ನೇ ಮಾಡ್ಕೊಂತ ಹೋಗಿಬಿಡ್ರಿ. ಕೋರ್ಟಿಗೆ ಅರ್ಜಿ ಆದ್ರೂ ಯಾಕೆ ಹಾಕಿದ್ರಿ? ನಿಮಗೆ ಸೂಕ್ತವಾದಂಥ ನೀವು ನ್ಯಾಯ ಕೇಳಕತ್ತೀರಿ, ಕೋರ್ಟಿಗೆ ಹೋಗಿರಿ, ಅದನ್ನು ಒಪ್ಕೊಂತೀವಿ ನಾವು, ಅದನ್ನು ಗೌರವಿಸ್ತೀವಿ ನಾವು. ನೀವು ಕೋರ್ಟಿಗೆ ಹೋಗಿದ್ದು ತಪ್ಪಲ್ಲ. ಬಟ್ ನಾವು ಕೋರ್ಟಿಗೆ ಹೋಗಿದ್ದೀವಿ, ಅವ್ರು ಇಲ್ಲೇ ಇಲ್ಲ, 2 ಲಕ್ಷ ಜನ ಸುಮ್ಮನೆ ಅವರು ಫೇಕ್ ಸರ್ಟಿಫಿಕೇಟ್ ತೊಗೊತಾರಂತಂದ್ರೆ ಯಾವ ಆಧಾರ ಮ್ಯಾಗ ನೀವು ಹೇಳ್ತೀರಿ? ಸರ್ಕಾರದಾಗ ಯಾರೂ ಕೆಲಸ ಮಾಡ್ತಾ ಇಲ್ಲ. ಸರ್ಕಾರದಲ್ಲಿ ಕೆಲಸ ಮಾಡೋರ್ಗಿಂತ ಇವರು ಮರಪ್ಪ ಅವ್ರು ಜಾಣ್ರ. ಸುಮ್ಮನೆ ತಳವಾರ ಸಮುದಾಯವನ್ನು ಇಟ್ಕೊಂಡು ಈಗ 7% ಬೇಕು ST ಸಮುದಾಯ, ಎಷ್ಟು 7% ಬೇಕು ಅಂತೇಳಿ ಹೋರಾಟ ಮಾಡ್ತಾರೆ. ಮತ್ತು ನಮ್ಮ ಜೊತೆ ಯಾರೂ ಬರಬಾಡ್ರಿ ಅಂತಂತಾರೆ. ಮತ್ತು ಹೀಗಾದ್ರೆ ಇದು ಹೇಗೆ ಅಂತ ನಾವು ಅಂತೀವಿ. ಮತ್ತು ಇನ್ನೊಂದು ಏನು ವಿಶೇಷವಾಗಿ ಹೇಳ್ತೀನಿ ಅಂದರೆ, ಎಲ್ಲ ತಾಲೂಕಿನ ಗ್ರೇಡ್ 2 ತಹಸೀಲ್ದಾರರಿಗೆ ಇದು ಕೊನೆಯದಾಗಿ ವಾರ್ನಿಂಗ್ ಹೇಳ್ತಾ ಇದ್ದೀವಿ. ಯಾಕಂತಂದ್ರೆ ಜೇವರ್ಗಿಯಲ್ಲಿ 1500 ಕಾಸ್ಟ್ ಸರ್ಟಿಫಿಕೇಟ್ ಹಾಗೆ ಇದಾವೆ. ಮೊನ್ನೆನೂ ಹೋಗಿ ಮಾತಾಡಿದೀವಿ, ಇಲ್ರಿ ಅದು ಅದು ಇದು ಅಂತೇಳಿ. ಬೇರೆ ಜಾತಿಗಳಿಗೆ ನೀವು ಪ್ರಮಾಣ ಪತ್ರ ಕೊಡಬೇಕಾದ್ರೂ ಎಷ್ಟು ಡಾಕ್ಯುಮೆಂಟ್ಸ್ ಕೇಳ್ತೀರಿ, ಇವ್ರ ಜಾತಿ ಪ್ರಮಾಣ ಪತ್ರ ಕೊಡಬೇಕಾದ್ರೂ ಅಷ್ಟೇ ನೀವು ಡಾಕ್ಯುಮೆಂಟ್ಸ್ಗಳನ್ನು ಕೇಳಬೇಕು. TC ಒಳಗಿರ್ತದಲ್ರಿ, ಮಾಸ್ಟರ್ಗಳಂತ ತಪ್ಪು ಬರೆದು ಕೊಡ್ತಾರ. ಮತ್ತು ನಾವು ಬೇರೆ ಜಾತಿ ಪ್ರಮಾಣ ಪತ್ರಗಳನ್ನು ನಾವು ಕೊಟ್ರೆ ಅದು ನಮ್ಮದೇ ತಪ್ಪಾಗಿರ್ತದೆ, ಅದು ಅಧಿಕಾರಿಗಳ ತಪ್ಪಿರಲ್ಲ. ಡಾಕ್ಯುಮೆಂಟ್ಸ್ ತೋರಿಸಿದಾರ, ಆ ಡಾಕ್ಯುಮೆಂಟ್ಸ್ ನೋಡಿ ಮಾಡ್ತಾರೆ. ಯಾರನ್ನೂ ಹೋಗಿ ಸ್ಕೂಲ್ಗೆ ಹೋಗಿ ನೋಡಿ ಬರುವಂಥದ್ದು ಏನು, ಯಾರಾದರೂ ತಪ್ಪು ಮಾಹಿತಿಗಳನ್ನು ಕೊಟ್ಟಿದ್ರೆ ಅದಕ್ಕೆ ನೇರವಾದ ಹೊಣೆ ಅವ್ರು ಯಾರು ಸರ್ಟಿಫಿಕೇಟ್ ತೊಗೊಂಡಿದ್ದಾರೋ ಅವರೇ ನೇರವಾದ ಹೊಣೆ ಇರ್ತಾರೆ. ಆದ ಕಾರಣಕ್ಕಾಗಿ ಗ್ರೇಡ್ 2 ತಹಸೀಲ್ದಾರರು ಕಲಬುರಗಿ ಜಿಲ್ಲೆಯಲ್ಲಂತ ಕೆಲಸ ಮಾಡುವಂಥ ಎಲ್ಲ ಗ್ರೇಡ್ 2 ತಹಸೀಲ್ದಾರ್ಗಳು ತಳವಾರದ ಯಾವುದೇ ಬಂದ್ರೂ ಹೆಚ್ಚಿನ ಯಾವುದೇ ಡಾಕ್ಯುಮೆಂಟ್ಸ್ ಕೇಳಬೇಡ್ರಿ. ನಿಮ್ಗೆ ಏನಾದರೂ ಪ್ರಾಬ್ಲಮ್ ಇತ್ತು ಅಂತಂದ್ರೆ ಅದನ್ನ ಕ್ಲಾರಿಫಿಕೇಶನ್ ಮಾಡ್ಕೋರಿ. ಅದು ಒಂದೇ ಯಾವುದೋ ರೀಸನ್ ಹೇಳ್ಕೊಂಡು ಸುಮ್ಮನೆ ನೀವು ಸರ್ಟಿಫಿಕೇಟ್ಗಳನ್ನ ರಿಜೆಕ್ಟ್ ಮಾಡುವಂಥ ಕೆಲಸ ಮಾಡಬಾರ್ದು ಅಂತ ಹೇಳಿ ಮನವಿ ಮಾಡ್ತಾರೆ ಸರ್.
ಈಗ ಮೊನ್ನೆ
ಅದನ್ನ ಸರ್ಕಾರದ ನಿಯಮಾನುಸಾರ ಅವರು ಕಾರ್ಯ ಕೆಲಸ ಮಾಡ್ತಾರೆ. ಈ ಗ್ರೇಡ್ 2 ತಹಸೀಲ್ದಾರ್ ಇರಲಿ, ಗ್ರೇಡ್ 1 ಇರಲಿ, ಒಬ್ಬರು ತಲಾಟಿ ಇರಲಿ, ಒಬ್ಬರು PDO ಇರಲಿ, ಸರ್ಕಾರ ಅವ್ರಿಗೆ ಆದೇಶ ಏನು ನೀಡ್ತದ ಅದನ್ನಷ್ಟೇ ಆದೇಶ ಅದು ಕೆಲಸ ಮಾಡ್ತಾರೆ ಹೊರತಾಗಿ ನೀವು ನಾವು ಹೇಳುವಂಥ ಕೆಲಸವನ್ನು ಮಾಡಲ್ಲ ಅವರು. ಅವ್ರು ಸರ್ಕಾರಿ ಅಧಿಕಾರಿಗಳದಾರ. ಸರ್ಕಾರ ಅವ್ರಿಗೆ ಹೇಳ್ಯದ, ತಳವಾರ ಯಾರಿದ್ರು ಅವ್ರಿಗೆ ಎಷ್ಟು ಸರ್ಟಿಫಿಕೇಟ್ ಕೊಡು ಅಂತ ಹೇಳಿದ. ಹಂಗೇನಾದರೂ ಕೋರ್ಟ್ ಏನಾದರೂ ಇಲ್ಲ ಅವ್ರು ಫೇಕ್ ಅದಾರ ಅವ್ರಿಗೆ ಕೊಡಬೇಡ ಅಂತಂದ್ರೆ ಬಿಟ್ಬಿಡ್ತಾರೆ ಕೊಡೋದು. ಈಗ ಕೊಡುವಾಗ ಬೇಡ ಅಂತ ಹೇಳೋರು ನೀವು ಯಾರು ಅಂತ ಕೇಳ್ತಾ ಇರೋದು ನಾವು. ನೀವು ಕೋರ್ಟಿಗೆ ಅರ್ಜಿ ಹಾಕಿದ್ರಲ್ಲ, ಹಾಕ್ರಿ, ಅದಕ್ಕೆ ಬೇಡ ಅನ್ನಲ್ಲ ನಾವು. ನೀವು ಮತ್ತೆ ಯಾರೋ ಈ ಗ್ರೇಡ್ 2 ತಹಸೀಲ್ದಾರ್ಗಳನ್ನ ಹೆದರ್ಸೋದು, ಅವರಿಗೆ ನೀವು ಕೊಟ್ರಿ ಅಂದ್ರೆ ನೋಡ್ರಿ ಅನ್ನೋದು ತಪ್ಪಾಗ್ತದೆ. ಮತ್ತು ಎಲ್ಲ ಗ್ರೇಡ್ 2 ತಹಸೀಲ್ದಾರಿಗೆ ಇದು ಕೊನೆಯದಾಗಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ಅನೇಕ ಸುಮ್ಮನೆ ಯಾವುದೋ ಇಲ್ಲದೆ ಇರುವಂಥ ಡಾಕ್ಯುಮೆಂಟ್ಸ್ಗಳನ್ನು ಕೇಳಿ ಇದನ್ನ ಕೊಡೋಕೆ ಹೋಗ್ಬೇಡ್ರಿ. ನೀವು ಕಾಸ್ಟ್ ಸರ್ಟಿಫಿಕೇಟ್ ಕೊಡೋಕೆ ಹೋಗ್ಬೇಡ್ರಿ. ಬೇರೆ ಜಾತಿಗಳಿಗೆ ಎಷ್ಟು ಸರ್ಟಿಫಿಕೇಟ್ ಕೇಳ್ತೀರಿ, ನಮ್ಮವರಿಗೂ ಅಷ್ಟೇ ಸರ್ಟಿಫಿಕೇಟ್ ಕೇಳಿ ಅದನ್ನು ಜಾತಿ ಪ್ರಮಾಣ ಪತ್ರವನ್ನು ನೀಡಬೇಕಾಗಿ ಎಲ್ಲ ಅವರಿಗೆ ವಿನಂತಿಯನ್ನು ಮಾಡ್ತಾ ಇದ್ದೀನಿ.
ನಿಮ್ಮ ಹೆಸರು? ನಿಮ್ಮ ಹೆಸರು?
ನನ್ನ ಹೆಸರು ಗಿರೀಶ್ ತುಮ್ಗಿ ಅಂತ ಹೇಳಿ, ಜೇವರ್ಗಿ ತಾಲೂಕಾಧ್ಯಕ್ಷ.